ನಮಸ್ಕಾರ ವೀಕ್ಷಕರೇ, ಇವತ್ತು ಸಂಖ್ಯೆ ನಾಲ್ಕರ ಬಗ್ಗೆ ನೋಡ್ಕೊಂಡು ಹೋಗೋಣ. ಸೊ ನಾಲ್ಕರ ಜೊತೆ ಯಾವೆಲ್ಲ ಸಂಖ್ಯೆಗಳು ಆ್ಯಡ್ ಆಗುತ್ತೆ, ನ್ಯೂಮರಾಲಜಿ ಪ್ರಕಾರ ಆ ತಾರೀಕಿನಲ್ಲಿ ಜನಿಸಿದವರ ಕ್ಯಾರೆಕ್ಟರ್ ಹೇಗಿರುತ್ತೆ, ಅವರ ಲಕ್ಕಿ ನಂಬರ್ ಯಾವುದು, ಶುಭ ದಿಕ್ಕು ಯಾವುದು, ಯಾವ ಕೆಲಸ ಅವರಿಗೆ ಪ್ರಿಯವಾಗುತ್ತೆ, ಇಷ್ಟವಾಗುತ್ತೆ, ಈ ವಿಚಾರದಲ್ಲಿ ನೋಡ್ಕೊಂಡ್ ಬರೋಣ. ನೋಡಿ, ನ್ಯೂಮರಾಲಜಿ ಅಂತಕ್ಕಂಥದ್ದು ಒಂದು ಅಸ್ಟ್ರಾಲಜಿ ಒಂದು ಪಾರ್ಟ್ ಅಷ್ಟೇ. ಸೊ ಅದು ಕಂಪ್ಲೀಟ್ ಅಲ್ಲ. ನಾನು ಹೇಳ್ತಕ್ಕಂಥ ಪ್ರೆಡಿಕ್ಷನ್ ನೂರಕ್ಕೆ ನೂರು ಸರಿಯಾಗಿರ್ಬೇಕು ಅಂತಿಲ್ಲ, ಯಾಕಂದ್ರೆ ಅವರ ಜಾತಕನು ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಕೆಲವರು ಮೂರನೇ ತಾರೀಕು ಮಧ್ಯರಾತ್ರಿಯಲ್ಲಿ ಹುಟ್ಟಿರ್ತಾರೆ, ಅವರು ಕೂಡ ನಾಲ್ಕಕ್ಕೆ ಸೇರ್ತಾರೆ. ಕೆಲವೊಂದ್ಸಲ ಅವರಿಗೆ ಮೂರನೇ ತಾರೀಕು ಗುಣಗಳು ಕೂಡ ಬರ್ಬೋದು, ಯಾಕಂದ್ರೆ ಅಲ್ಲಿ ಸೂರ್ಯೋದಯ ಇರು ಸೂರ್ಯೋದಯ ಬೆಳಿಗ್ಗೆ ಇರುವುದರಿಂದ. ಆದ್ರಿಂದ ಇವತ್ತು ನಾಲ್ಕರ ಜೊತೆ ಯಾವುದೆಲ್ಲ ಆ್ಯಡ್ ಆಗುತ್ತೆ? ಒನ್ ತ್ರೀ ಆ್ಯಡ್ ಆಗುತ್ತೆ. ಒನ್ ಪ್ಲಸ್ ತ್ರೀ ಅದು ಕೂಡ ನಾವು is equal to ಮಾಡಿದಾಗ ಫೋರ್ ಆಗುತ್ತೆ. ಅದ್ರ ಜೊತೆಗೆ ಟ್ವೆಂಟಿ ಟೂ, ಅದ್ರ ಜೊತೆಗೆ ತರ್ಟಿ ಒನ್, ಇಷ್ಟು ನಂಬರ್ ಕೂಡ ನಾಲ್ಕರ ಅಂಡರ್ಗೆ ಸೇರುತ್ತೆ. ಅಂದ್ರೆ ಓಕೆ, ಇದರ ಅಧಿಪತಿ ಯಾರು ಅಂದ್ರೆ ನಾಲ್ಕರ ಅಧಿಪತಿ ಯಾರ ತತ್ವಕ್ಕೆ ನಾಲ್ಕು ಸೇರುತ್ತೆ ಅಂದ್ರೆ ಇದರ ಅಧಿಪತಿ ಬಂದ್ಬಿಟ್ಟು ರಾಹು. ಇವರು ರಾಹುವಿನ ಅಂಡರ್ಗೆ, ಅಂದ್ರೆ ರಾಹುವಿನ ತತ್ವಕ್ಕೆ, ರಾಹುವಿನ ಗುಣತತ್ವಕ್ಕೆ ಇವರು ಒಳಪಡ್ತಾರೆ. ನೋಡಿ, ಇವರು ತುಂಬಾ ವಿಶ್ವಾಸಾರ್ಹರು ಹಾಗೂ ಶಕ್ತಿಶಾಲಿಗಳು ಹಾಗೂ ದೃಢ ಮನಸ್ಸಿನವರು. ವಿಶ್ವಾಸಕ್ಕೆ ತುಂಬಾ ಬೆಲೆ ಕೊಡ್ತಾರೆ. ಕೋಪ ಜಾಸ್ತಿ ಇರುತ್ತೆ ಕೆಲವೊಮ್ಮೆ, ಅದರಿಂದನೇ ಎಡವಟ್ಟಾಗುತ್ತೆ. ಆದ್ರೆ ಯಾರನ್ನಾದ್ರೂ ವಿಶ್ವಾಸವಾಗಿ ನಂಬಿದ್ರೆ ಕೈ ಬಿಡುವುದಿಲ್ಲ. ಹಾಗೂ ಶಕ್ತಿಶಾಲಿಗಳು, ಯಾವುದೇ ಕೆಲಸಕ್ಕೂ ಸೈ ಅವರು, ಯಾವ ಕೆಲಸ ಮಾಡ್ಲಿಕ್ಕೂ ಅವರು ಹಿಂಜರಿಯುವುದಿಲ್ಲ. ಅಷ್ಟೊಂದು ಶಕ್ತಿಶಾಲಿಗಳು ಹಾಗೂ ದೃಢ ಮನಸ್ಸಿನ. ಯಾವತ್ತಾದ್ರೂ ಒಂದು ನಿರ್ಧಾರ ಮಾಡಿರೋದು ಬೇಕು ಅಂತಾದ್ರೆ ಅಷ್ಟೊಂದು ಆತ್ಮಬಲ ಇರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಈ ತಾರೀಕಿನಲ್ಲಿ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ತಾರೀಕಿನಲ್ಲಿ ಜನಿಸಿದವರು. ಮತ್ತೆ ಇವರು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಅತಿಯಾದ ಆಸಕ್ತಿಯಿಂದ ಅದನ್ನು ಕಲಿತಾರೆ. ಅದು ವಿದ್ಯಾಭ್ಯಾಸ ಕ್ಷೇತ್ರ ಇರ್ಬೋದು, ಟೆಕ್ನಿಕಲ್ ಕೋರ್ಸ್ ಇರ್ಬೋದು, ಮತ್ತಿನ್ನೇನು, ಅದರಲ್ಲಿ ತುಂಬ ಡೀಪ್ ಆಗಿ ಸ್ಟಡಿ ಮಾಡ್ತಕ್ಕಂಥ ಯಾರಿದೆ ಇದೇ ತಾರೀಕಿನಲ್ಲಿ ಹುಟ್ಟಿದವರು. ಬಟ್ ಇವರದ್ದು ಸ್ವಲ್ಪ ಮನಸ್ಸು ಸಂಚಲ, ಮನಸ್ಥಿತಿ ಸ್ವಲ್ಪ ಚಂಚಲ ಹಾಗೂ ಅತಿ ಕೋಪ ಇವರನ್ನು ಕೆಲವೊಮ್ಮೆ ತುಂಬ ನಿರಾಶಾದಾಯಕರನ್ನಾಗಿ ಮಾಡುತ್ತೆ. ತುಂಬ ಕೋಪದಿಂದ ಮಾತಾಡಿ ಎಡವಟ್ಟು ಮಾಡಿ ಬೇಜಾರಾಗ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಇವರು. ಆದ್ರಿಂದ ಇವರನ್ನು ಸ್ವಲ್ಪ ವಿಭಿನ್ನ ಸ್ವಭಾವದವರು ಅಂತ ಕರೀತಾರೆ. ಇವರ ಕ್ಯಾರೆಕ್ಟರ್ ಎಲ್ರಿಗೂ ಅರ್ಥ ಆಗಲ್ಲ. ಒಮ್ಮೆ ಚೆನ್ನಾಗಿರ್ತಾರೆ, ಮತ್ತೊಮ್ಮೆ ಏನೋ ಒಂದ್ಸಲ ಎಡವಟ್ಟು ಮಾಡ್ಕೊಳ್ತಾರೆ. ಆದ್ರಿಂದ ಇವರನ್ನು ವಿಭಿನ್ನ ವಿಭಿನ್ನವಾಗಿರ್ತಾರೆ, ಡಿಫ್ರೆಂಟ್ ಆಗಿರ್ತಾರೆ ಅಂತ ನಾವು ನೋಡ್ಬೋದು. ಮತ್ತೆ ಈ ನಾಲ್ಕರಲ್ಲಿ ಜನಿಸಿದವರು ವಿರೋಧಿಗಳು ತುಂಬ ಇರ್ತಾರೆ ಇವರಿಗೆ. ಅಂದ್ರೆ ಹಿತಶತ್ರುಗಳು, ಶತ್ರುಗಳು, ಅವರಿಂದ ತೊಂದರೆಗೀಡಾಗ್ತಕ್ಕಂತಹ ಸನ್ನಿವೇಶ ಕೂಡ ಬರ್ಬೋದು. ಮತ್ತೆ ಶೇರ್ ಮಾರ್ಕೆಟು, ಗ್ಯಾಮ್ಲಿಂಗ್, ಜೂಜಾಟ, ಇದರಲ್ಲಿ ಕೂಡ ಸ್ವಲ್ಪ ಈ ತಾರೀಕಿನವರು ಜಾಸ್ತಿ ಇರ್ತಾರೆ. ಧೂಮಪಾನ, ಮದ್ಯಪಾನ, ಡ್ರಿಂಕ್ಸ್ ಇದರಲ್ಲಿ ಕೂಡ ಇವರಿಗೆ ಸ್ವಲ್ಪ ಆಸಕ್ತಿ ಈ ತಾರೀಕಿನಲ್ಲಿ ಜನಿಸಿದವರಿಗೆ ಇದರಲ್ಲಿ ಕೂಡ ಆಸಕ್ತಿ ತುಂಬಾನೇ ಇರುತ್ತೆ. ಇವರು ನಂಬಿಕೆಗಳು ಸೋತಾಗ ಬದಲಾಯಿಸಲು ಸಾಧ್ಯವಿಲ್ಲ. ಯಾರಾದರೂ ಒಬ್ಬ ವ್ಯಕ್ತಿಯನ್ನು ಈಗ ನಂಬಿಕೆ ಇಟ್ಟಿರ್ತಾರೆ, ಆ ನಂಬಿಕೆ ಸೋತರು ಕೂಡ ಅವನ ಮೇಲೆ ಅವರು ಅಷ್ಟೊಂದು ಬಿಡಲ್ಲ, ಅವನ ಜೊತೆ ಮಾತಾಡ್ತಾರೆ, ಕೋಪ ಇರುತ್ತೆ, ಬಟ್ ಮಾತಾಡ್ತಾ ಇರ್ತಾರೆ ಅವರ ಹತ್ರ. ಆ ಆ ಫ್ರೆಂಡ್ಶಿಪ್ ಕಟ್ ಮಾಡಲಿಕ್ಕೆ ಇವರಿಗೆ ಇಷ್ಟ ಇರುವುದಿಲ್ಲ. ಇವರಿಗೆ ಮಿತ್ರರಿರ್ತಾರೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಮಿತ್ರರು ಇವರಿಗೆ ಆ ಮಿತ್ರರಿಂದನೇ ಸಮಸ್ಯೆ ಬರ್ತಕ್ಕಂಥದ್ದು, ಏನೋ ಒಂದು ಕೆಟ್ಟ ಕೆಲಸಕ್ಕೆ ಇವರನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದು, ಅಡೆತಡೆಗಳು ಬರ್ತಕ್ಕಂಥದ್ದು ಇದೇ ಮಿತ್ರರಿಂದ. ಆದ್ರಿಂದ ಸ್ವಲ್ಪ ಮಿತ್ರತ್ವ ಕಮ್ಮಿ ಇದ್ರೆ ಇವರಿಗೆ ತುಂಬಾನೇ ವರ್ಕ್ ಆಗುತ್ತೆ. ಮಿತ್ರರೀಗ ತುಂಬಾ ಇದ್ರೂ ಕೂಡ ಅವರ ಜೊತೆ ಕಂಟಿನ್ಯೂ ಫ್ರೆಂಡ್ಶಿಪ್ ಇರಲ್ಲ, ಕಟ್ಟಾಗುತ್ತೆ ಮಿಡ್ಲಲ್ಲಿ. ಯಾಕಂದ್ರೆ ರಾಹು ಬಂದಿರೋದ್ರಿಂದ ಅಲ್ಲಿ ಕಟ್ಟಾಗ್ತಕ್ಕಂತಹ ವಿಚಾರಗಳನ್ನು ನಾನು ನೋಡ್ಬೋದು. ಮತ್ತೆ ಸಂಸಾರದ ವಿಚಾರಕ್ಕೆ ಬಂದರೆ ಸಂಸಾರದಲ್ಲಿ ಕೂಡ ಇವರು ಹೆಚ್ಚಿನವರು ಈ ತಾರೀಕಿನಲ್ಲಿ ಜನಿಸೋರು ಸುಖಿಯಾಗಿ ಇರುವುದಿಲ್ಲ, ಅಷ್ಟೊಂದು ಖುಷಿ ಇರಲ್ಲ. ಗಂಡ ಹೆಂಡತಿ ಜೊತೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗಿರ್ತಕ್ಕಂಥದ್ದು ಈ ತಾರೀಕಿನಲ್ಲಿ ಜನಿಸಿದವರಿಗೆ. ಮತ್ತೆ ಇವ್ರದ್ದು ಕಣ್ಣು ತುಂಬ ಚುರುಕಾಗಿರ್ತದೆ ನೋಡಿ, ಇವರ ಕಣ್ಣು ತುಂಬ ಒಂಥರ ಅಟ್ರಾಕ್ಷನ್, ಸ್ವಲ್ಪ ಸಣ್ಣ ಕಣ್ಣು ಇರ್ತದೆ ಇವರದ್ದು, ಅದು ತುಂಬ ಚುರುಕು, ಆ ದೃಷ್ಟಿ ತುಂಬ ಚುರುಕಾಗಿದೆ. ಒಮ್ಮೆ ಯಾರನ್ನು ನೋಡಿದರೆ ಅವನೇ ಅಂತ ಗುರುತಿಸ್ತಕ್ಕಂಥ ಒಂದು ಶಕ್ತಿ ಇವರಲ್ಲಿ ಇರ್ತದೆ. ಮತ್ತೆ ಇವರು ಒಂದು ಗುಟ್ಟು ಏನಿದ್ರೆ ಇವರ ಹತ್ರ ಸೀಕ್ರೆಟ್ ಇದ್ರೆ ಅದನ್ನು ಯಾರ ಹತ್ರನೂ ಹೇಳಲ್ಲ, ತನ್ನೊಳಗಿರ್ತಾರೆ. ಅಂಥ ಸೀಕ್ರೆಟ್ ಎಲ್ಲ ಇವರ ಹತ್ರ ತುಂಬ ಇರ್ತದೆ. ಕೆಲವೊಂದು ಸಲ ಏನು ಗೊತ್ತ, ಇವರ ಯಾರನ್ನಾದರೂ ತುಂಬ ಪ್ರೀತಿಸಿದ್ರೆ ಅವರನ್ನು ಮರೀಲಿಕ್ಕೆ ಆಗಲ್ಲ, ಅಷ್ಟೊಂದು ಗಾಢವಾಗಿ ಪ್ರೀತಿ ಮಾಡ್ತಾರೆ. ಮತ್ತೆ ಅದರಿಂದ ಬೇಜಾರಾಗ್ತಾರೆ, ಅದರಿಂದ ಹೊರಗೆ ಬಂದು ಕುಡಿಯೋದು ಅಥವಾ ಸಿಗರೇಟ್ ಎಳೆಯೋದು, ಈ ಥರ ಚಟಕ್ಕೆಲ್ಲ ಬೀಳುವುದು ಈ ತಾರೀಕಿನಲ್ಲಿ ಜನಿಸಿದವರು ಜಾಸ್ತಿ. ಆದ್ರಿಂದ ಅದರ ಬಗ್ಗೆ ನೀವು ಗಮನ ಕೊಡಬೇಕು, ಸ್ವಲ್ಪ ನಿಮ್ಮ ಬಗ್ಗೆ ನೀವು ನೋಡ್ಕೋಬೇಕು, ಸ್ವಯಂ ಇರಬೇಕು. ಅಂದರೆ ಸೆಲ್ಫ್ ಸೆಲ್ಫ್ ರೆಸ್ಪೆಕ್ಟ್ ನೀವು ಇಟ್ಕೊಂಡಿರ್ಬೇಕು. ಇಲ್ಲಾಂದರೆ ಏನಾಗ್ತದೆ ಅಂದರೆ ಅದರಿಂದ ಚಟಕ್ಕೆ ಬಿದ್ದು ನಿಮ್ಮ ಲೈಫ್ ಹಾಳಾಗ್ತಕ್ಕಂಥದ್ದು. ಈ ತಾರೀಕಿನಲ್ಲಿ ಜನಿಸುವವರು ಅದರ ಬಗ್ಗೆ ತುಂಬಾನೇ ಗಮನ ಹರಿಸಬೇಕು. ಮತ್ತು ಇವ್ರಿಗೆ ಯಾವುದೆಲ್ಲ ಬಿಸ್ನೆಸ್ ಆಗ್ತದೆ, ಇವರಿಗೆ ಶೇರ್ ಮಾರ್ಕೆಟ್ ಆಗುತ್ತೆ, ಹಾಗೂ ನಾಲ್ಕು ಅಂತ ಮೆಡಿಕಲ್ ಶಾಪ್ ನಡೆಯುತ್ತೆ, ಹಾಸ್ಪಿಟಲಲ್ಲಿ ಕೆಲಸ ನಡೆಯುತ್ತೆ, ಹೋಟೆಲ್ ಶಾಪ್ ತುಂಬ ಇಷ್ಟ ಆಗುತ್ತೆ. ಅದೇ ರೀತಿ ಸಿವಿಲ್ ವರ್ಕ್ ಇದರಲ್ಲಿ ಕೂಡ ಇವರು ತುಂಬ ಇರ್ತಾರೆ. ಟೀಚಿಂಗ್ ನಾಲ್ಕು ಬಂದಿರ್ತಂದರೆ ಟೀಚಿಂಗ್ ವಿದ್ಯೆ ಕಲಿಸ್ತಕ್ಕಂಥ ಉದ್ಯೋಗ ಕೂಡ ಇವರಿಗೆ ತುಂಬ ಸೂಕ್ತ ಆಗುತ್ತೆ. ಸೊ ಇಲ್ಲಿ ಭಾನುವಾರ ಮತ್ತು ಸೋಮವಾರ ಇವರಿಗೆ ಶುಭವಾರ. ಈ ವಾರದಲ್ಲಿ ಬೇಕಿದ್ರೆ ಇವರು ಇವರಿಗೆ ಬೇಕಾದಂತಹ ಕೆಲಸವನ್ನು ಪ್ರಾರಂಭ ಮಾಡಬೇಕಿದ್ರೆ ಭಾನುವಾರ ಮತ್ತು ಸೋಮವಾರ ನೋಡಿಕೊಂಡು ಇವರು ಪ್ರಾರಂಭ ಮಾಡ್ಬೋದು. ಹಾಗೂ ಸ್ವಲ್ಪ ಮಟ್ಟಿಗೆ ಶನಿವಾರ ಕೂಡ ಚೆನ್ನಾಗಿದೆ. ಯಾಕಂದರೆ ಶನಿಯ ರಾಹು ಶನಿ ಅಂತ ಹೇಳ್ತೀವಿ ನಾವು, ಶನಿಯ ವಾರ ಆಗಿರೋದ್ರಿಂದ ಶನಿವಾರ ಕೂಡ ಇವರು ಪ್ರಾರಂಭ ಮಾಡ್ಬೋದು. ಸೊ ನಾಲ್ಕರ ಜೊತೆ ಹದಿಮೂರು ಸೇರುತ್ತೆ, ಒನ್ ಪ್ಲಸ್ ತ್ರೀ. ಅಲ್ಲಿ ಒನ್ ಅಂದರೆ ಸೂರ್ಯ ಬರ್ತಾನೆ, ಮೂರಂದರೆ ಗುರು. ಸೂರ್ಯನ ನಾಯಕತ್ವ ಗುಣ ಕೂಡ ಕೆಲವರಲ್ಲಿ ಇರುತ್ತೆ. ಸೂರ್ಯನ ಗುರು ಆಗ್ತಕ್ಕಂಥ ನಾಯಕತ್ವದಿಂದ ಗುರು ಆಗ್ತಕ್ಕಂತಹ ಗುಣಗಳು ಕೂಡ ಇರುತ್ತೆ ಇವರಲ್ಲಿ. ಮತ್ತೆ ಟ್ವೆಂಟಿ ಟೂ, ಟೂ ಅಂದರೆ ಚಂದ್ರ, ಚಂದ್ರ ಪ್ಲಸ್ ಚಂದ್ರ ಸೇರಿ ರಾಹು ಆಗ್ತದೆ. ಅಂದರೆ ಚಂದ್ರನ ತಾಯಿಯ ಗುಣ ಕೂಡ ಇರುತ್ತೆ. ತಾಯಿಯ ಗುಣ, ಪ್ರೀತಿ ಮಾಡ್ತಕ್ಕಂಥ ಗುಣ, ತಾಯಿಯ ಗುಣ, ಚಂಚಲ ಮನಸ್ಸಿನ ಕೂಡ ಇರುತ್ತೆ. ಮತ್ತೊಂದು ತರ್ಟಿ ಒನ್, ತ್ರೀ ಅಂದರೆ ಗುರು, ಗುರುವಿನ ಬುದ್ಧಿ ಹೇಳ್ತಕ್ಕಂಥ, ಬೇರೆಯವರಿಗೆ ಬುದ್ಧಿ ಹೇಳ್ತಕ್ಕಂಥ ಗುಣ ಕೂಡ ಇವರಲ್ಲಿ ಇರುತ್ತೆ. ಸೊ ಮೇಯ್ನ್ ಆಗಿ ಇವರು ಜೂಜಾಟದಿಂದ ಹೊರಗೆ ಬರಬೇಕು, ಹಾಗೂ ಕುಡಿತದಿಂದ, ಕುಡಿಯುವ ಅಭ್ಯಾಸ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಬೇಕು. ಹಾಗೂ ಗ್ಯಾಮ್ಲಿಂಗ್, ಜೂಜಾಟ ಅಥವಾ ಈ ಥರ ಶೇರ್ ಮಾರ್ಕೆಟ್ ಅದನ್ನೆಲ್ಲ ನೋಡಿಬಿಟ್ಟು ಇನ್ವೆಸ್ಟ್ ಮಾಡಿದರೆ ಇವರಿಗೆ ಅದರಲ್ಲಿ ಸಕ್ಸಸ್ ಸಿಗ್ತದೆ. ಸೊ ಇದಿಷ್ಟು ಇವರ ಗುಣಲಕ್ಷಣಗಳು ಹಾಗೂ ಜಾಗೃತಿ ವಹಿಸಬೇಕಾದಂತಹ ವಿಚಾರಗಳು. ಸೊ ಮುಂದಿನ ವಿಚಾರದ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಶುಭವಾಗಲಿ, ಶುಭ ದಿನ.